ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಸಂಚಾರ ಪೊಲೀಸ್ ವತಿಯಿಂದ ಸೂಕ್ತವಾದಂತಹ ಎಲ್ಲ ಸುರಕ್ಷತಾ ಕ್ರಮಗಳನ್ನು ತಗೊಂಡಿದ್ದೀವಿ. ಮುಖ್ಯವಾಗಿ ನಮಗೆ ಜನಸಂದಣಿ ಇರೋಂಥ ಪ್ರದೇಶಗಳಂದ್ರೆ ಒಂದು ಬ್ರಿಗೇಡ್ ರೋಡ್ ಮತ್ತೆ MG road ರಸ್ತೆ, ಅದಕ್ಕೆ ಬೇಕಾದಂಥ ವಾಹನ ನಿಷೇಧ ಮತ್ತು ವಾಹನ ನಿಲುಗಡೆಯ ನಿಷೇಧ ಮತ್ತು ವಾಹನ ನಿರ್ಬಂಧಗಳನ್ನು ಮಾಡಿದ್ದೀವಿ. Brigade Road, MG Road, Residency Road, Church Street ಮತ್ತು Opera Junction, Arts and Craft Junction, Anil Kumble Junction, May Hall ಜಂಕ್ಷನಲ್ಲಿ ನಮಗೆ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 1 ಗಂಟೆ ತನಕ ನಾವು ವಾಹನ ನಿಷೇಧ ಮಾಡಿದ್ದೀವಿ. ಮತ್ತು ಸಂಜೆ 4 ಗಂಟೆಯಿಂದ ಬೆಳಗ್ಗೆ 3 ಗಂಟೆ ತನಕ ವಾಹನ ನಿಲುಗಡೆಯನ್ನು ನಿಷೇಧ ಮಾಡಿದ್ದೀವಿ. ಇದಲ್ಲದೆ ಪ್ರತಿಯೊಂದು ಫ್ಲೈಓವರ್ನ ನಾವು ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಮುಚ್ಚಿರ್ತೇವೆ, ಅಂತಾರಾಷ್ಟ್ರೀಯ ವಿಮಾನದಿಂದ ಹೋಗುವ ಫ್ಲೈಓವರ್ ಹೊರತುಪಡಿಸಿ. ಇದಲ್ಲದೆ ನಮಗೆ ಈ ಹಿಂದಿನ ವರ್ಷ ಕಂಡು ಬಂದಂತೆ ಒಂದು ಕೋರಮಂಗಲದಲ್ಲಿ ಇರುವಂಥ ಏರಿಯಾಗಳು, ಎರಡನೇದು ಮಹದೇವಪುರದಲ್ಲಿರುವಂಥ ಫೀನಿಕ್ಸ್ ಮಾಲ್ ಇರುವಂಥ ಏರಿಯಾ, ಮತ್ತು ಮಾರತಹಳ್ಳಿ ಜಂಕ್ಷನ್, ಬನ್ನೇರುಘಟ್ಟ ರೋಡಲ್ಲಿರುವಂಥ ಫೋರಮ್ ಮಾಲಲ್ಲಿ, ಮತ್ತು ಈಗ ಹೊಸದಾಗಿ ಮಾಲ್ ಆಫ್ ಏಷ್ಯಾ ಕೊಡಿಗೆಹಳ್ಳಿಯಲ್ಲಿರುವಂಥದ್ದು ಹೆಚ್ಚಿನ ಜನ ಸೇರ್ತಾರೆ ಅಂತ ನಮಗೆ ಇದಿದೆ. ಅಲ್ಲಿ ವಿಶೇಷವಾಗಿ ನಾವು ಬಂದೋಬಸ್ತನ್ನು ಮಾಡ್ಕೋತಾ ಇದ್ದೀವಿ. ಇದಲ್ಲದೆ ನಾವು ಈ ಭಾರಿ ವಾಹನಗಳನ್ನು ಅವತ್ತಿನ ರಾತ್ರಿ ನಾವು 11 ಗಂಟೆ ನಂತರನೇ ಬೆಂಗಳೂರಿಗೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡ್ತೀವಿ. ನಾನು ಗ್ರೂಪಲ್ಲಿ ಹಾಕಿ ಕೊಡ್ತೀನಿ.